ಉಗ್ರರ ಗುಂಡೇಟಿಗೆ ಕನ್ನಡಿಗ ಭರತ್ ಭೂಷಣ್ ಬಲಿ. ಭರತ್ ಭೂಷಣ್ ಅಂತಿಮ ದರ್ಶನ ಪಡೆದ ರಾಜ್ಯಪಾಲ. ಗವರ್ನರ್ ಥಾವರ್ ಚಂದ್ ಗೆಹ್ಲೋಟ್ರಿಂದ ಅಂತಿಮ ನಮನ ಸಲ್ಲಿಸಲಾಗಿದೆ. ಬೆಂಗಳೂರಿನ ಮತ್ತಿಕೆರೆಯಲ್ಲಿರುವಂತಹ ಭರತ್ ಭೂಷಣ್ ಅವರ ನಿವಾಸ. ಭರತ್ ಅಂತಿಮ ದರ್ಶನ ಪಡೆದಿದ್ದಾರೆ. BY Vijayendra, Nikhil Kumaraswamy ಅವರಿಂದಲೂ ಕೂಡ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ ಈ ಸಂದರ್ಭದಲ್ಲಿ. ನೋಡಿ, ಇದು ಭರತ್ ಭೂಷಣ್ ಅವರ ನಿವಾಸ. ಬೆಂಗಳೂರಿನಲ್ಲಿರುವಂಥ ಭರತ್ ಭೂಷಣ್ ಅವರ ನಿವಾಸಕ್ಕೆ ಬೆಳಗ್ಗೆಯಿಂದ ಗಣ್ಯಾತಿ ಗಣ್ಯರು ಭೇಟಿ ಕೊಡ್ತಾ ಇದ್ದಾರೆ. CM ಅವರು, ಹಾಗೆಯೇ ಸಚಿವ ರಾಮಲಿಂಗಾರೆಡ್ಡಿ ಅವರು, ಹಾಗೆಯೇ ರಾಜ್ಯಪಾಲರು, ಹಾಗೆಯೇ ನಿಖಿಲ್ ಕುಮಾರಸ್ವಾಮಿಯವರು ಎಲ್ಲರೂ ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅವರ ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಿದ್ದಾರೆ, ಧೈರ್ಯ ಹೇಳೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನೋವಿನ ಸಂದರ್ಭದಲ್ಲಿ ಕುಟುಂಬಸ್ಥರ ಜೊತೆಗೆ ನಿಂತ್ಕೊಳ್ಳುವಂಥ ಕೆಲಸವನ್ನು ಪಕ್ಷಾತೀತವಾಗಿ ಪ್ರತಿಯೊಬ್ಬ ನಾಯಕರುಗಳು ಕೂಡ ಮಾಡ್ತಾ ಇರುವಂಥದ್ದು. ಭರತ್ ಭೂಷಣ್ ಅವರ ನಿವಾಸ ಇದು, ನೀವು ಗಮನಿಸ್ತಾ ಇದ್ದೀರಾ. ಅವರ ಕುಟುಂಬಸ್ಥರಿಗೆ ಒಂದು ಧೈರ್ಯ ಹೇಳೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಗು ಕೂಡ ಇನ್ನೂ ಚಿಕ್ಕದಿದೆ ಪಾಪ, ವಯಸ್ಸಾಗಿರೋ ತಂದೆ ತಾಯಿ ಇದ್ದಾರೆ. ಎಲ್ರಿಗೂ ಧೈರ್ಯ ಹೇಳಬೇಕಾಗತ್ತೆ. ಈ ಸಂದರ್ಭದಲ್ಲಿ ಧೈರ್ಯ ಹೇಳೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ರಾಜ್ಯಪಾಲರು ಕೂಡ ಭೇಟಿಯನ್ನು ಕೊಟ್ಟು ಕುಟುಂಬಸ್ಥರ ಜೊತೆಗೆ ಮಾತನಾಡಿದ್ದಾರೆ ಕೆಲವು ಹೊತ್ತುಗಳ ಕಾಲ. CM ಕೂಡ ಮಾತನಾಡಿದ್ರು, ಭರವಸೆ ಕೊಟ್ಟರು, ನಿಮ್ಮ ಜೊತೆಗೆ ನಾವಿರ್ತೀವಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ಕೂಡ ಹೇಳಿದರು. 10 ಲಕ್ಷ ಪರಿಹಾರವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಧೈರ್ಯ ಹೇಳೋ ಕೆಲಸವನ್ನು ಮಾಡಲಾಗ್ತಾ ಇದೆ.
आतंकी घटना घोर निंदनीय है। मैं इसकी घोर निंदा करता हूं और इस घटना में मारे गए समस्त लोगों के प्रति अपनी श्रद्धांजलि अर्पित करता हूं और पीड़ित परिवारों को भगवान इस आघात को सहन करने की शक्ति प्रदान करें, ऐसी ईश्वर से प्रार्थना करता हूं। सारा देश इस घटना के कारण गुस्से में है, उद्वेलित है। भारत सरकार ने भी इस घटना को गंभीरता से लिया है, कुछ ठोस कदम उठाए हैं। मैं विश्वास करता हूं कि भारत सरकार इस घटना का बदला लेगी, आतंकवादियों को और पाकिस्तानियों को सबक सिखाएगी और ऐसा सबक सिखाएगी कि भविष्य में इस प्रकार की घटना नहीं हो। कर्नाटक सरकार ने कर्नाटक के जो मारे गए लोग हैं उनके प्रति संवेदना व्यक्त करते हुए जो घोषणा की है, मैं उसकी सराहना करता हूँ, मैं अपना संतोष व्यक्त करता हूँ। और श्रीनगर में और जम्मू कश्मीर में कर्नाटक के जो लोग वहाँ थे, फंसे हुए थे, उनको लाने की जो व्यवस्था की है उसके प्रति भी कर्नाटक सरकार की प्रशंसा करता हूँ। मैं एक बार फिर से आपको विश्वास दिलाता हूँ।
ಭಾರತೀಯನ ಹೃದಯದಲ್ಲಿ ಒಂದು ಕಡೆ ದುಃಖ, ಇನ್ನೊಂದು ಕಡೆ ನೋವು, ಮತ್ತೊಂದು ಕಡೆ ಆಕ್ರೋಶ. ನಿಜಕ್ಕೂ ಕೂಡ ಇವತ್ತು ಭರತ್ ಭೂಷಣ್ ಅವರ ಧರ್ಮಪತ್ನಿಯವರು ಮಾಧ್ಯಮದಲ್ಲಿ ಯಾವ ರೀತಿ ಅವತ್ತಿನ ದಿನ ಈ ಒಂದು ಘಟನೆ ನಡೀತು ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಮಾಧ್ಯಮದಲ್ಲಿ ಹಂಚ್ಕೊಳ್ಬೇಕಾದ್ರೆ, 3 ವರ್ಷದ ಏನೂ ಅರಿಯದ ಮುಗ್ಧ ಬಾಲಕ ಆ ಪಾಪುವಿನ ಎದುರುಗಡೆ ಅವರ ತಂದೆಯನ್ನ ಪಾಯಿಂಟ್ ಬ್ಲ್ಯಾಂಕ್ ಮುಂದೆಗಡೆ ಒಂದು ಗನ್ ಇಟ್ಟು 3 ಸಲ ಅವರ ತಂದೆಯವರ ದೇಹಕ್ಕೆ ಗುಂಡನ್ನು ಆರಿಸಿರ್ತಕ್ಕಂಥದ್ದು ಆ ಒಂದು ಪಾಪುವಿನ ಮನಸ್ಸು ಮೇಲೆ ಯಾವ ರೀತಿ ಪರಿಣಾಮ ಆಗಿರುತ್ತೆ ಅಂತಕ್ಕಂಥದ್ದು ನಾವು ಯಾರೂ ಕೂಡ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. 41 ವರ್ಷದ ಭರತ್ ಭೂಷಣ್ ಅವರು ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು, ಜೊತೆಯಲ್ಲಿ ಅವರ ಧರ್ಮಪತ್ನಿ ಡಾಕ್ಟರ್ ಆಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡೆ. ಅವರ ಸಹೋದರರಿಗೂ ಕೂಡ ಈಗ ತಾನೇ ಮಾತನಾಡ್ತಾ ಇದ್ದೆ, ಹೇಳ್ತಾ ಇದ್ರು ಭರತ್ ಭೂಷಣ್ ಅವರು ಭಾಳ ಒಂದು ಛಲದಿಂದ ಮೇಲ್ ಬರಬೇಕು ನಾನು ಜೀವನದಲ್ಲಿ ಅಂತಕ್ಕಂಥ ಛಲ ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ಸಾಕಷ್ಟು ಕನಸುಗಳನ್ನ, ಕಲ್ಪನೆಗಳನ್ನ ಒತ್ತಿ ನಾನು ಸಮಾಜದಲ್ಲಿ ಒಂದು ಒಳ್ಳೆಯ ನಡೆ ಮೂಲಕ ಬೆಳಿಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಒಬ್ಬ ಯುವಕ ಏನು ಹೊಂದಿದ್ರು. ನಿಜಕ್ಕೂ ಕೂಡ ಈ ಒಂದು ಘಟನೆಯಿಂದ ಪ್ರತಿಯೊಬ್ಬ ಭಾರತೀಯನೂ ಭಾಳ ಒಂದು ದುಃಖಕರವಾದಂಥ ನೋವಿನ ಸಂಗತಿಯನ್ನು ಇವತ್ತೇನು ಎದುರಿಸ್ತಾ ಇದ್ದೇವೆ. ಹತ್ತತ್ರ 26 ಜನ ಭಾರತೀಯರು ಮೃತಪಟ್ಟಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಡೆ ಮಧುಸೂದನ್ ರಾವ್ ಅಂತ, ಮಂಜುನಾಥ್ ರಾವ್ ಅವರು ಶಿವಮೊಗ್ಗದ ಮತ್ತೊಂದು ಕುಟುಂಬ, ಒಟ್ಟಾರೆಯಾಗಿ 3 ಜನ ಕರ್ನಾಟಕ ರಾಜ್ಯದಿಂದ ಏನು ಪ್ರವಾಸಿಗರಾಗಿ ಕಾಶ್ಮೀರಕ್ಕೆ ತೆರಳಿದ್ರು. ಅವತ್ತು ಸಂಜೆ 7:30 ಗಂಟೆಗೆ ಮತ್ತೆ ಅವ್ರ ಫ್ಲೈಟ್ ಬುಕ್ ಆಗಿತ್ತು.
मुझे विश्वास है कि सर्वदलीय बैठक आज बुलाई गई है सरकार के द्वारा और भारत के सभी राजनीतिक दल इस घटना को लेकर के उद्वेलित है, गुस्से में है और सरकार को कठोर कदम उठाने के लिए कहेंगे और भारत सरकार कठोर कदम उठाएगी। कहीं ना कहीं कोई ना कोई चूक हुई है। जब पर्यटक फ्रीली वहाँ घूम रहे हैं तो सुरक्षा व्यवस्था होना चाहिए, ऐसा मैं भी महसूस करता हूँ। अब कहाँ चूक हुई है उस पर अध्ययन करके आगे इस पर भी निर्णय लेंगे और मैं फिर कहता हूँ कि इस घटना का बदला भारत सरकार लेगी। मुझे विश्वास है कि सर्वदलीय बैठक आज बुलाई गई है सरकार के द्वारा और भारत के।
KS officer. He's got a kid of 3 years.
ಹಾಸನಲ್ಲಿ ಒಳ್ಳೆ ಸರ್ವಿಸ್ ಮಾಡಿದ್ದಾರೆ ಸರ್. ಈಗ ಈ ಆದಿಚುಂಚನಗಿರಿಯಲ್ಲಿ ಸ್ವಾಮೀಜಿ ಅವಕಾಶ ಮಾಡಿಕೊಟ್ಟಿದ್ರು, ಒಳ್ಳೆ ಹೆಸರು.
ಕಂಬಕ್ಕೆ ಆಗೋದಿಲ್ಲ. ಇಡೀ ದೇಶನೇ ಒಂದು 140 ಕೋಟಿ, 140 ಕೋಟಿ ಜನರು ಕೂಡ ಇವತ್ತು ಪ್ರಾರ್ಥನೆ ಮಾಡ್ತಾರೆ.
Wanted to start a new venture. ಆತ ಸಾಫ್ಟ್ವೇರ್ ಏನೋ ಮೆಡಿಕಲ್ ಫೀಲ್ಡಲ್ಲಿ he wanted to give something to the nation. The nation gave him this. Father's.
ಇಡೀ ಭಾರತ ದೇಶಕ್ಕೆ ಪ್ರಿಷಿಯಸ್ ಸೋಲ್ ನಾವೇನು 2 ಡೇಸ್ ಅಲ್ಲೇ ಇರ್ತೀವಿ.
ಸರ್ ಬನ್ನಿ, ನಮ್ಮ ಅತ್ತಿಗೆ ಅಣ್ಣ ಸರ್, ಅವರು ಸರ್ ಅಣ್ಣ ಮುನಿರತ್ನ
ನಮ್ಮ ಕುಟುಂಬಕ್ಕೆ
ಇವರೇ ದೊಡ್ಡವರು ಸರ್, ಹಿರೇಕರು. ನಮ್ಮ ಮುನಿರತ್ನ ನಮ್ಮ ಅತ್ತಿಗೆ ಸರ್.
ನೋಡಿ, ಇದು ಭರತ್ ಭೂಷಣ್ ಅವರ ನಿವಾಸ. ಇಲ್ಲಿಗೆ ಗಣ್ಯಾತಿ ಗಣ್ಯರುಗಳು ಭಾಗಿಯಾಗ್ತಾ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಹಾಗೆಯೇ ಮುನಿರತ್ನ ಅವರು ಸೇರಿದಂತೆ ಅನೇಕರು ಭೇಟಿಯನ್ನು ನೀಡ್ತಾ ಇರುವಂಥದ್ದು. ಅವರ ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಹೇಗಾಯಿತು, ಏನು ಎತ್ತ ಎಲ್ಲವನ್ನು ಕೂಡ ಕೇಳ್ತಾ ಇದ್ದಾರೆ. ಜೊತೆಗೆ ಧೈರ್ಯ ತುಂಬ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಚಿಕ್ಕ ಮಗು ಪಾಪ, 3.5 ವರ್ಷ. ರಿಟರ್ನ್ ಫ್ಲೈಟು ಕೂಡ ಟಿಕೆಟ್ ಬುಕ್ ಆಗಿತ್ತಂತೆ. 7:30ಗೆಲ್ಲ ಹೊರಡಬೇಕಾಗಿತ್ತು. ಬಟ್ ಮಧ್ಯಾಹ್ನದಷ್ಟೊತ್ತಿಗೆ ಈ ಒಂದು ಅವಘಡ ಸಂಭವಿಸ್ಬಿಟ್ಟಿದೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದವರು ಒಂದು ಟ್ರಿಪ್ ಹೋಗಿ ಬರೋಣ ಅಂತ ಹೊರಟಿದ್ರು ಫ್ಯಾಮಿಲಿ ಸಮೇತರಾಗಿ. ಬಟ್ ಈ ರೀತಿಯಾಗಿ ಬರ್ತಾರೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ. ಸೊ ಇದೆಲ್ಲವನ್ನ ಕಣ್ಮುಂದೆ ನೋಡಿದಂಥ ಫ್ಯಾಮಿಲಿಯವರಿಗೆ ಇದನ್ನು ಸ್ವಲ್ಪ ಒಪ್ಕೊಳ್ಳೋದಿದೆಯಲ್ಲ ಅಥವಾ ಅದರಿಂದ ಆಚೆ ಬರೋದಿದೆಯಲ್ಲ, ಸಹಜವಾಗಿ ಕಷ್ಟ ಆಗತ್ತೆ. ಇದೀಗ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಏನು ಮಾಡಲಾಗಿತ್ತು, ಅದಕ್ಕೆ ಅನೇಕ ನಾಯಕರುಗಳು ಭೇಟಿಯನ್ನು ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರಾಗೆ CM ಭೇಟಿ ಕೊಟ್ಟಿದ್ರು, ರಾಮಲಿಂಗಾರೆಡ್ಡಿ ಅವರು ಸಚಿವರು ಭೇಟಿ ಕೊಟ್ಟಿದ್ರು, ರಾಜ್ಯಪಾಲರು ಭೇಟಿ ಕೊಟ್ಟಿದ್ರು, ಹಾಗೆಯೇ ನಿಖಿಲ್ ಕುಮಾರಸ್ವಾಮಿ ಅವರು, ಹಾಗೆಯೇ ಮಂಜುನಾಥ್ ಅವರು, ಹಾಗೆಯೇ ಮುನಿರತ್ನ ಅವರು, ಪ್ರತಿಯೊಬ್ಬರು ಕೂಡ ಭೇಟಿಯನ್ನು ಕೊಟ್ಟಿರುವಂಥದ್ದು. ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಿದ್ದಾರೆ, ಧೈರ್ಯ ತುಂಬುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ವಯಸ್ಸಾಗಿರುವಂಥ ತಂದೆ ತಾಯಿ ಕೂಡ ಇದ್ದಾರೆ. ಪಾಪ ಅವರಿಗೆ ಇನ್ನೂ ಮಗ ಚಿಕ್ಕ ವಯಸ್ಸು, ಸಾಕಷ್ಟು ಕನಸುಗಳನ್ನು ಕಂಡಿದ್ದ ಜೀವನದ ಬಗ್ಗೆ, ತನ್ನ ಮಗನ ಬಗ್ಗೆ ಕೂಡ ಜೀವನವನ್ನು ಕಂಡಿದ್ದ, ಹೀಗಾಗ್ಬಿಡ್ತಲ್ಲ ಅನ್ನುವಂಥ ಬೇಸರ, ಇದನ್ನೆಲ್ಲ ಬಂದವ್ರ ಹತ್ರ ಹೇಳ್ಕೊಳ್ತಾ ಇದ್ದಾರೆ. ಹೀಗೆ ಕೆಲಸ ಮಾಡ್ತಿದ್ದ ನನ್ನ ಮಗ, ಒಂದಷ್ಟು ಕನಸುಗಳಿಗಿತ್ತು ಅಂತ. ಯಾರೋ ಒಬ್ಬರು ಈ ಸಂದರ್ಭದಲ್ಲಿ ಬೇಕಾಗುತ್ತಲ್ವ ಧೈರ್ಯ ಹೇಳೋದಕ್ಕೆ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಅವರು ಕೂಡ ಹೇಗಾಯಿತು, ಏನು ಎತ್ತ, ಯಾವಾಗ ಹೊರಟಿದ್ರು, ಯಾವಾಗ ರಿಟರ್ನ್ ಬರಬೇಕಾಗಿತ್ತು ಎಲ್ಲವನ್ನು ಕೂಡ ಕೇಳ್ಕೊಳ್ತಾ ಇದ್ದಾರೆ.
ಹಿಂದೆ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಭೇಟಿ ನೀವು ಗಮನಿಸ್ತಾ ಇದ್ದೀರಾ. ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಅವರು ಕೂಡ ಕುಟುಂಬಸ್ಥರ ಜೊತೆಗೆ ಏನಾಯಿತು, ಏನು ಎತ್ತ ಎಲ್ಲವನ್ನ ಕೂಡ ಕೇಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮಾಳವಿಕಾ ಮತ್ತು ಅವಿನಾಶ್ ದಂಪತಿ ಆಗಮಿಸಿರುವಂಥದ್ದು. ಅವರು ಕೂಡ ಫ್ಯಾಮಿಲಿಯವರಿಗೆ ಧೈರ್ಯವನ್ನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ BJPಯಲ್ಲಿ ಸಕ್ರಿಯರಾಗಿದ್ದಾರೆ ಮಾಳವಿಕಾ ಅವಿನಾಶ್ ದಂಪತಿ ಇದೀಗ ಭೇಟಿಯನ್ನು ಕೊಟ್ಟಿರುವಂಥದ್ದು. ಭರತ್ ಭೂಷಣ್ ಅವರ ನಿವಾಸಕ್ಕೆ ಭೇಟಿಯನ್ನು ಕೊಟ್ಟು ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಬೆಂಗಳೂರಿನಲ್ಲಿ ಮತ್ತಿಕೆರೆಯಲ್ಲಿರುವಂತಹ ಭರತ್ ಭೂಷಣ್ ಅವರ ನಿವಾಸ. ಇಲ್ಲಿಗೆ ಅನೇಕ ನಾಯಕರುಗಳು ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾಳವಿಕಾ ಅವಿನಾಶ್ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ.
ಭಾಳ ಐತೆ ಪಾರ್ಟಿ.
ಹಾಂ, ಕರೆಕ್ಟ್.
लोगों को पछताना पड़ेगा, ऐसे एक्शन भारत सरकार से हो। ನೋಡಿ, ನಾನು ಇಷ್ಟೇ ಹೇಳೋದು, ನಾನು ಪಾಲಿಟಿಕ್ಸ್ ಅನ್ನ ಇದರಲ್ಲಿ ಮಾಡಲಿಕ್ಕೆ ಬಯಸೋದಿಲ್ಲ. ನಾನು ಹೇಳೋದು, ಕಳೆದ ಹಲವಾರು ದಶಕಗಳಿಂದ ಪಾಕಿಸ್ತಾನ್ ಪ್ರೇರಿತ ಭಯೋತ್ಪಾದನೆ ಚಟುವಟಿಕೆಗಳು ಭಾರತದಲ್ಲಿ ನಡೀತಾ ಇದೆ. ಆ ಕಾರಣಕ್ಕಾಗಿ ಜಗತ್ತಿನಲ್ಲಿ ಒಂದು ಪಾಕಿಸ್ತಾನ್ ಭಯ.